ಶಾಸಕ ರಾಜು ಕಾಗೆ ಅವರ ಕುಟುಂಬದ ಗೂಂಡಾಗಿರಿ ಕೇಸ್ನಲ್ಲಿ ತಲೆಮರೆಸಿಕೊಂಡಿದ್ದ ಏಳು ಆರೋಪಿಗಳು ಪೊಲೀಸರಿಗೆ ಶರಣಾಗಿದ್ದಾರೆ. ಕಾಗವಾಡ ಪೊಲೀಸರ ಎದುರು ಏಳು ಆರೋಪಿಗಳು ಶರಣಾಗಿದ್ದು, Belagavi ಜಿಲ್ಲೆ ಅಥಣಿ ತಾಲೂಕಿನಲ್ಲಿರುವ ಕಾಗವಾಡ ಠಾಣೆಗೆ ಏಳು ಮಂದಿ ಕೂಡ ಆಗಮಿಸಿ ಶರಣಾಗಿದ್ದಾರೆ. ಗಜಾನನ ಸದಾಶಿವ ಕಾಗೆ, ಗಜಾನನ ಮಹದೇವ ಕಾಗೆ, ಶೇಖರ್ ಕಾಗೆ, ವಿನೋದ್ ಪಾಟೀಲ್, ಅಶೋಕ್ ಕಾಗೆ, ಬಟ್ಟು ಅಲಿಯಾಸ್ ಅಶೋಕ್, ಡಾಕ್ಟರ್ ಪ್ರಸನ್ನ ಕಾಗೆ ಹಾಗೆ ಡಾಕ್ಟರ್ ಪ್ರಸನ್ನ ಕಾಗೆ ಇವರು ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು, ಅಥಣಿ ತಾಲೂಕಿನ ಮಂಗಸೂಳಿಯಲ್ಲಿನ ಸರ್ಕಾರಿ ಆಸ್ಪತ್ರೆಯ ವೈದ್ಯರು. ಇಷ್ಟು ಮಂದಿ ಪೊಲೀಸರ ಮುಂದೆ ಶರಣಾಗಿದ್ದಾರೆ. ಇನ್ನು ಹಲ್ಲೆ ಪ್ರಕರಣ ಸಂಬಂಧ ಬಂಧಿತರ ಸಂಖ್ಯೆ ಹದಿಮೂರಕ್ಕೆ ಏರಿಕೆಯಾಗಿದೆ. ಜನವರಿ ಒಂದರಂದು ಕಾಂಗ್ರೆಸ್ ಕಾರ್ಯಕರ್ತನ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಮಂದಿ ಆರೋಪಿಗಳನ್ನ ಪೊಲೀಸರು ಇದೀಗ ವಶದಲ್ಲಿಟ್ಕೊಂಡಿದ್ದಾರೆ. ಉಗಾರಖುರ್ದ ಪಟ್ಟಣದಲ್ಲಿ ವಿವೇಕ್ ಶೆಟ್ಟಿ ಮೇಲೆ ಹಲ್ಲೆ ನಡೆಸಿದ ಆರೋಪ ಕೇಳಿಬಂದಿತ್ತು. ವಿವೇಕ್ ಶೆಟ್ಟಿ ಮನೆಗೆ ನುಗ್ಗಿ ಹಿಗ್ಗಾಮುಗ್ಗಾ ಥಳಿಸಿದ ಆರೋಪ ರಾಜು ಕಾಗೆ ಕುಟುಂಬಸ್ಥರ ವಿರುದ್ಧ ಕೇಳಿಬಂದಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಎಫ್ಐಆರ್ ದಾಖಲಾಗ್ತಿದ್ದಂತೆ ಆರೋಪಿಗಳು ಎಸ್ಕೇಪ್ ಆಗಿದ್ರು. ಆದರೆ ಜನವರಿ ಹದಿನೆಂಟರಂದು ಶಾಸಕ ರಾಜು ಕಾಗೆ ಸೇರಿದಂತೆ ಆರು ಜನರನ್ನ ಸೆರೆ ಹಿಡಿದಿದ್ರು. ಉಳಿದ ಏಳು ಮಂದಿ ಆರೋಪಿಗಳು ಈಗ ಪೊಲೀಸ್ ಠಾಣೆಗೆ ಶರಣಾಗಿದ್ದಾರೆ. ಶಾಸಕ ರಾಜು ಕಾಗೆ ಸೇರಿದಂತೆ ಆರು ಜನ ಈಗಾಗಲೇ ಜೈಲು ಪಾಲಾಗಿದ್ದಾರೆ. ಇನ್ನು ಶರಣಾದ ಆರೋಪಿಗಳನ್ನ ಇವತ್ತು ನ್ಯಾಯಾಲಯಕ್ಕೆ ಹಾಜರು ಪಡಿಸಲಾಗುತ್ತೆ. ಅಥಣಿಯ ನಾಲ್ಕನೇ ಜೆಎಂಎಫ್ಸಿ ಕೋರ್ಟ್ಗೆ ಇವತ್ತು ಕಾಗವಾಡ ಪೊಲೀಸರು ಹಾಜರು ಪಡಿಸಲಿದ್ದಾರೆ.